Audio Jungle.
50 ವರ್ಷ ಆದ ಮೇಲೆ ಮನುಷ್ಯನ ಮೂಳೆಗಳ ಶಕ್ತಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಮೂಳೆ ರಕ್ಷಣೆ ಮಾಡಿಕೊಳ್ಳಲು ಸೇವಿಸುವ ಆಹಾರದಲ್ಲಿ ಬ್ಯಾಲೆನ್ಸ್ ಮಾಡಬೇಕಿದ್ದು, ಒಂದಿಷ್ಟು ಕ್ಯಾಲ್ಸಿಯಂ, ಕಾರ್ಬೋರೇಟ್, ಪ್ರೋಟೀನ್ ಇತರೆ ಅಂಶಗಳು ಇರುವ ಎಲ್ಲ ಆಹಾರವನ್ನು ವೈದ್ಯರ ಸಲಹೆಯಂತೆ ಸೇವನೆ ಮಾಡಬೇಕೆಂದು ಮೂಳೆ ಮತ್ತು ಕೀಲು ವೈದ್ಯರಾದ ಚಂದನ್ ತಿಳಿಸಿದ್ದಾರೆ. ನಗರದ ಹುಡಾ ಕಚೇರಿ ಎದುರು ಕುವೆಂಪು ರಸ್ತೆಯಲ್ಲಿರುವ ಹಾಸನ ಲಯನ್ಸ್ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಚಂದನ್ ಉಪನ್ಯಾಸದಲ್ಲಿ ಮಾತನಾಡುತ್ತಾ, ವಯಸ್ಸು ಆಗುತ್ತಾ ಮೂಳೆಯ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಇನ್ನು ಏನಾದರೂ ಕೆಳಗೆ ಬಿದ್ದಾಗ ಮೂಳೆಗಳು ಜರುಗುತ್ತವೆ. 45 ವರ್ಷ ಆದ ಮೇಲೆ ವೈದ್ಯರಿಂದ ಪರೀಕ್ಷೆ ಮಾಡಿಸಿಕೊಳ್ಳುವುದು ಉತ್ತಮ. ಮೂಳೆಗಳ ಸವೆತವನ್ನು ತಡೆಯಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ, ಹೇಗೆ ಮೂಳೆಗಳನ್ನು ರಕ್ಷಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಪ್ರಶ್ನೆ ಮೂಡುತ್ತದೆ. ನಾವು ಸೇವಿಸುವ ಆಹಾರದ ಮೇಲೆ ನಿರ್ಧರಿಸುತ್ತದೆ. ಮೂಳೆ ಗಟ್ಟಿಯಾಗುವುದಕ್ಕೆ ಕೇವಲ ಕ್ಯಾಲ್ಸಿಯಂ ಮಾತ್ರ ತಿಂದರೆ ಸಾಧ್ಯವಿಲ್ಲ ಎಂದರು. ಪ್ರತಿನಿತ್ಯ ಸೇವಿಸುವ ಆಹಾರದಲ್ಲಿ ಬ್ಯಾಲೆನ್ಸ್ ಮಾಡಬೇಕಾದರೆ ಒಂದಿಷ್ಟು ಕಾರ್ಬೋರೇಟ್, ಪ್ರೋಟೀನ್ ಸೇರಿದಂತೆ ಇತರೆ ಅಂಶಗಳೆಲ್ಲ ಒಟ್ಟಾಗಿ ಇದ್ದರೆ ನಾವು ನಮ್ಮ ಮೂಳೆಯನ್ನು ಬ್ಯಾಲೆನ್ಸ್ ಆಗಿ ಇಟ್ಟುಕೊಳ್ಳಬಹುದು ಎಂದು ಕಿವಿಮಾತು ಹೇಳಿದರು. ಪ್ರತಿನಿತ್ಯ ಹೆಚ್ಚಿನ ಮದ್ಯಪಾನ, ಸಿಗರೆಟ್ ಸೇವನೆಯಿಂದ ಮೂಳೆಗಳು ವೀಕ್ ಆಗುತ್ತವೆ. ಮೂಳೆ ನೋವು ಬಂದಾಗ ತೈಲ ಹಚ್ಚಿಕೊಳ್ಳುತ್ತಾರೆ. ಇಂಗ್ಲಿಷ್ ಮೆಡಿಸಿನ್ ಒಳ್ಳೆಯದಲ್ಲ, ಆಯುರ್ವೇದ ಒಳ್ಳೆಯದು ಎಂದುಕೊಂಡರೆ ಎಂಬುದು ಜನರಲ್ಲಿ ಬೇರೂರಿದೆ. ಆದರೆ ಯಾವುದಕ್ಕೂ ವೈದ್ಯರ ಸಲಹೆ ಮುಖ್ಯ. ಹಿರಿಯ ನಾಗರಿಕರು ಬ್ಯಾಡ್ಮಿಂಟನ್ ಆಡಲು ಹೋಗಬಾರದು, ಏಕೆಂದರೆ ಮೂಳೆಗಳು ಜರುಗಬಹುದು. ತುಂಬಾ ಮಂಡಿ ಸವೆದವರಿಗೆ ಚಿಕಿತ್ಸೆ ಇದ್ದು, ಸವೆದವರ ಕಡೆ ಆ ಜಾಗದಲ್ಲಿ ರಿಪ್ಲೈ ಮಾಡುತ್ತೇವೆ. ಯಾರು ಕೂಡ ಲೇಜಿ ಮಾಡಬಾರದು. ತುಂಬಾ ಮಂಡಿ ನೋವು ಇದ್ರೆ ವೈದ್ಯರಿಂದ ಸಲಹೆ ಪಡೆಯಲು ಸಲಹೆ ನೀಡಿದರು. ಇದೇ ವೇಳೆ ಹಾಸನ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಐಜಿ ರಮೇಶ್, ಕಾರ್ಯದರ್ಶಿ ಬಲ್ಲೇನಹಳ್ಳಿ ರವಿಕುಮಾರ್, ಖಜಾಂಚಿ ಚಿಲ್ಕೂರು ನಾಗರಾಜ್, ವಲಯ ಅಧ್ಯಕ್ಷೆ ರೂಪಾ ಆನಂದ್, ಪ್ರಾಂತೀಯ ಅಧ್ಯಕ್ಷ ನಾಗರಾಜು, ನಿಕಟಪೂರ್ವ ಅಧ್ಯಕ್ಷ ಎಚ್ಕೆ ನಾಗೇಶ್, ಲಿಯೋ ಕ್ಲಬ್ ನೂತನ ಕಾರ್ಯದರ್ಶಿ ಮೋನಲಿ ಗೌಡ, ಖಜಾಂಚಿ ಡಿಜಿ ಚಿರಂತನ, ಮಾಜಿ governor B V Hegde, Ashok Kumar, ambassador Mallesh Gowda, HR Chandregowda, Venkategowda ಇತರರು ಉಪಸ್ಥಿತರಿದ್ದರು. TV 46 Malenadu News, Hassan.
High fiber diet. So high fiber diet is very good for even bone as well as ಹಾರ್ಟಿಗೆ. So ಹಾರ್ಟಿಗೆ ನಮ್ಮ ಇದು ಕರುಳು ಅಂದರೆ ನಮ್ಮ ಗಟ್ ಏನು ಈಸಿಯಾಗಿ ಕೆಲಸ ಮಾಡಬೇಕು ಅಂತಂದ್ರೆ high fiber diet is very important. So high fiber diet ಅಂತಂದ್ರೆ ಹೆಂಗೆ ಅಂದ್ರೆ ನಾರ್ ನಾರ್ ಅಂಶ ಇರೋಂಥ ಫುಡ್ಸ್, ಲೈಕ್ ಸಪೋಸ್ ಆರೆಂಜ್ ಅಲ್ಲಿ ಏನು ನಾರ್ ನಾರ್ ಇರುತ್ತೆ ಹಣ್ಣಲ್ಲಿ, ಅದೆಲ್ಲ it contains high fiber. ಆ ಫೈಬರ್ ಅಂದ್ರೆ ಏನು ಅಂತಂದ್ರೆ ಅದು ಡಿಸಾಲ್ವ್ ಆಗಲ್ಲ. ಅಂದ್ರೆ ನಾವು ತಿಂದಿದ್ದು ನಾವು ಹೇಗೆ ತಿಂತೀವಿ ಅದೇ ತರ ಹೊರಗೆ ಹೋಗುತ್ತೆ. ಸೊ ಅದೇನ್ ಮಾಡುತ್ತೆ ಅಂತಂದ್ರೆ ಅಂದ್ರೆ ಅದು ತಿಂದ್ರೆ ಜಾಸ್ತಿ ನಮಗೆ ಎನರ್ಜಿ ಬರಲ್ಲ. ಬಟ್ ಶುಗರ್ ಅಂಶ ಅಂದ್ರೆ ತಿಂದಿದ್ದು ಜಾಸ್ತಿ ಅಬ್ಸಾರ್ಬ್ ಆಗಬಾರ್ದು ಅಂತ ಆ ಡಯಟ್ರಿ ಫೈಬರ್ಸ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ಹಿಡ್ಕೊಂಡು ಇಟ್ಕೊಂಡಿರ್ತದೆ ಅದನ್ನ. ಸೊ ಅವಾಗ ಏನಾಗುತ್ತೆ, ನಾವು ಈಗ ಸಪೋಸ್ ನೆಕ್ಸ್ಟ್ ಅಂದ್ರೆ ಟಾಯ್ಲೆಟ್ ಹೋಗ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಿರೋರಿಗೆಲ್ಲ ನಾವು ಏನ್ ಅಡ್ವೈಸ್ ಮಾಡ್ತೀವಿ ಅಂದ್ರೆ ಹೈ ಫೈಬರ್ ಡಯಟ್ ತಿನ್ನಿ ಅಂತ. ಏನಕ್ಕೆ ಅಂದ್ರೆ ಡಿಸಾಲ್ವ್ ಆಗಲ್ಲ. ಡಿಸಾಲ್ವ್ ಆಗಲ್ಲ ಅಂದ್ರೆ ಅದು ಬ್ಲಡ್ ಗ್ಲೂಕೋಸ್ ಲೆವೆಲ್ನ ಜಾಸ್ತಿ ಮಾಡಲ್ಲ, ಏನು ತೊಂದರೆ ಕೊಡಲ್ಲ. ಅದೇನ್ ಮಾಡುತ್ತೆ, ಜಸ್ಟ್ ಮೆದು ಅಂದ್ರೆ.